ನಮಸ್ಕಾರ. ನಿಮ್ಮ ಸಂಪಾದಕ Manjunath G K, P M T V ಸಂಪಾದಕರು. ಸ್ನೇಹಿತರೆ, ನಾನು ಪ್ರತಿನಿತ್ಯ ಅಥವಾ ವಾರದಲ್ಲಿ ಅಥವಾ ಒಂದೆರಡು ಮೂರು ದಿನದಲ್ಲಿ ದಿನನಿತ್ಯ ಕೆಲವೊಬ್ಬ ಚರ್ಚೆ ನಿಮ್ಮ ಮುಖಾಂತರ ನಾನು ಬರ್ತಾ ಇರ್ತೀನಿ, ನಿಮ್ಮ ಮಧ್ಯೆ ಇಟ್ಕೊಂಡು ನಾನು ಚರ್ಚೆ ಮಾಡ್ತಾ ಇರ್ತೀನಿ. ಸ್ನೇಹಿತರೆ, ಆ ನಮ್ಮ ಪಿ ಎಂ ಟಿವಿ ನೇತೃತ್ವದಲ್ಲಿ ನಡೀತಾ ಇರೋ ಕಾರ್ಯಕ್ರಮಗಳು ನಮ್ಗೆ ಗೊತ್ತು. ಆದ್ರೆ ಇದೊಂದು ವಿಶೇಷವಾದ ಕಾರ್ಯಕ್ರಮದ ಬಗ್ಗೆ, ಆಮೇಲೆ ಒಂದು ವಿಶೇಷವಾದ ಒಂದು ಸಂಸ್ಥೆಯ
V M T V M T V Karnataka.
ಸ್ನೇಹಿತರೆ, ಈ ಹಿಂದೆ ನಾವು ನಮ್ಮ ಮಾಧ್ಯಮದಲ್ಲಿ ಖಂಡಿತವಾಗ್ಲೂ ಇವತ್ತು ಒಂದು ಹೊಸಾದ ಒಂದು ಹೊಸ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ ಸ್ನೇಹಿತರೆ. ಬೇರೆ ಯಾವುದೋ ವಿಷಯನ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಸ್ನೇಹಿತರೆ, ನಾನು ಜಾಸ್ತಿ ಹೇಳಕ್ಕೂ ಹೋಗ್ತಾ ಇಲ್ಲ ಸ್ನೇಹಿತರೆ. ಆ ಸುಸಂಸ್ಕೃತಿ ಸೇವಾ ಮಂಚ್ ಇವರ ಒಂದು ಸಂಸ್ಥೆ ಅಡಿಯಲ್ಲಿ, ಅಂದ್ರೆ ಸುಸಂಸ್ಕೃತಿ ಸೇವಾ ಮಂಚ್ ಆ ಇದರ ಸಂಸ್ಥಾಪಕರಾದಂತ ಶ್ರೀ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯ ಅವರು ಒಂದು ವಿದ್ಯಾರ್ಥಿಗಳ ಪರ ಒಂದು ಅದ್ಭುತವಾದ ಕೆಲಸಗಳನ್ನ ಮಾಡಿದ್ರು. ಅಂದ್ರೆ ವಿದ್ಯಾರ್ಥಿಗಳಿಗೆ ಆ ಯಾವ ಟೈಮಲ್ಲಿ ಏನೇನ್ ಬೇಕು, ಆ ಯಾವ ಟೈಮಲ್ಲಿ ಯಾವ ತರ ಇರ್ಬೇಕು, ಆ ಏನ್ ಮಾಡ್ಬೇಕು ಅನ್ನೋ ಜೊತೆಗೆ ಈಗ ಆ ಹತ್ತನೆಯ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತವಾಗಿ ಒಂದು ಆ ಗ್ಲುಕೋಸ್ ರೀತಿಯಾಗಿ ಒಂದು ಆ ತುಂಬಾ ಒಂದು ವಿಶೇಷವಾದ ಕೆಲಸ ಮಾಡ್ತಾರೆ ಸ್ನೇಹಿತರೆ. ನಾನು ಶ್ರೀ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯ ಅವರು ಸುಸಂಸ್ಕೃತ ಸೇವಾ ಮಂಚ್ ಇದರಿಂದ ಹಲವಾರು ವಿದ್ಯಾರ್ಥಿಗಳ ಪರ ಹಾಗೂ ಸಮಾಜದ ಪರ ಸುಮಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಆ ಅವ್ರ ಕೆಲಸದಲ್ಲಿ ಮತ್ತೊಂದು ನನಗೆ ಒಂದು ಅತ್ಯುನ್ನತವಾಗಿ ಇಷ್ಟ ಆಗಿರೋದು ನಮ್ಮ ಮಾಧ್ಯಮಕ್ಕಂದ್ರೆ ಅದು ಒಂದು ಆ ಯಾರಾದ್ರೂ ಆ ಬಡತನದಿಂದ ವಿದ್ಯಾಭ್ಯಾಸಕ್ಕೆ ಕುಂದು ಕೊರತೆ ಆಗ್ತಿರುವಂತ ವಿದ್ಯಾರ್ಥಿಗಳು ಆ ನಾನು ಕಲಿಬೇಕಪ್ಪ, ಆ ನಾನು ಹೆಚ್ಚು ಸ್ಕೋರ್ ಮಾಡ್ಬೇಕು, ನನಗೆ ದಿನನಿತ್ಯ ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ ಅನ್ನೋ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡಿದ್ದಾರೆ. ಇನ್ನು ಒಂದು ಅದ್ಭುತವಾದ, ಯಾಕಂದ್ರೆ ಆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದು ಎಸ್ಪೆಷಲಿ ಬಾಗಲಕೋಟ್, ಬಿಜಾಪುರ್ ಈ ತರ ಆ ಒಂದು ಜಿಲ್ಲೆಗಳಲ್ಲಿ, ಆ ಬೆಳಗಾವಂತ ಜಿಲ್ಲೆಗಳಿಗೆ ಏನಾಗುತ್ತೆ ಅಂದ್ರೆ ಹಳ್ಳಿ ಹಳ್ಳಿ ಕಡೆಯಲ್ಲೆಲ್ಲ ಆ ನ ಆ ಕಬ್ಬು ಕಡಿಯೋಕ್ಕಾಗಿರ್ಬೋದು ಅಥವಾ ಇಟ್ಟಿಗೆ ಮಾಡಕ್ ಹೋಗುವಂತಾಗಿರ್ಬೋದು. ಅಂದ್ರೆ ಮನೆಯ ಪರಿಸ್ಥಿತಿ ಆ ಬಡತನದಿಂದ ಇರುವಾಗ ಆ ಒಂದು ಇಟ್ಟಿಗೆ ಮಾಡ್ಬೇಕಾದ್ರೆ ಮಗು ಏನಾದ್ರೂ ನಮ್ ಸಂಘಟದಲ್ಲಿ ಕೆಲಸ ಮಾಡುತ್ತೆ ಅಂದ್ರೆ ಆ ಕೆಲಸ ಮುಗಿದ ನಂತರ ಆ ಎಕ್ಸಾಮ್ ಹಂತದಲ್ಲಿ ಅವಾಗ ಬಂದ ಎಕ್ಸಾಮ್ ಅನ್ನ ಬರ್ಸೋಣ ನನ್ನ ಮಗನಿಗೆ ಅನ್ನೋ ಆ ತಂದೆ ತಾಯಿಗಳ ವಿಚಾರದಲ್ಲಿ ಅಂತ ವಿದ್ಯಾರ್ಥಿಗಳಿಗೆ, ಮತ್ತು ಆ ಬಡತನದಲ್ಲಿ ಆ ಅನಾಥ ಮಕ್ಕಳು ಬೇರೆ ಆ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಆ ಓದಕ್ಕೆ ಆಗದೆ ಇರುವಂತ ವಿದ್ಯಾರ್ಥಿಗಳಿಗೆ ಆ, ಅದು ಕೂಡ ಹೆಲ್ಪ್ ಆಗುವಂತ ಇಂಥ ಈ ಕಾರ್ಯ ಅಂದ್ರೆ ತುಂಬಾ ಅದ್ಭುತವಾಗಿರುವಂತ ಕಾರ್ಯ ಸ್ನೇಹಿತರೆ. ಆ ಒಂದು ಸುಸಂಸ್ಕೃತ ಸೇವಾ ಮಂಚ್ ಇವರ ಅಡಿಯಲ್ಲಿ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತು ಆ, ಜಮಖಂಡಿ ಇವರ ನೇತೃತ್ವದಲ್ಲಿ ಸಣ್ಣ ಪ್ರಯತ್ನ ಅನ್ನುವ ಒಂದು ಆ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಸಣ್ಣ ಪ್ರಯತ್ನ ಅನ್ನುವ ಪುಸ್ತಕ ಬಿಡುಗಡೆ. ಸ್ನೇಹಿತರೆ, ಆ ಕನ್ನಡ, ಇಂಗ್ಲಿಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ, ಆ ಗಣಿತ ಈ ಮೂವರು ಕ್ವಶನ್ ಮತ್ತು ಉತ್ತರವನ್ನ ಈ ಪುಸ್ತಕದಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅಂದ್ರೆ ಉತ್ತರ ಮತ್ತು ಕ್ವಶನ್ ಅನ್ನ ಈ ಪುಸ್ತಕದಲ್ಲಿ ಅಳವಡಿಕೆ ಮಾಡಿ ಯಾರಾದ್ರೂ ಆ ಇನ್ನೂ ಅತಿ ಹೆಚ್ಚು ಸ್ಕೋರ್ ಮಾಡಬೇಕು ಅಥವಾ ನನಗೆ ಓದಕ ಸಮಯನೇ ಇರಲಿಲ್ಲ, ನನ್ನ ಕೆಲಸದ ಒತ್ತಡದಲ್ಲಿದ್ದೆ ಅಂಥದಕ್ಕೆ ಆ ಸುಸಂಸ್ಕೃತ ಸೇವಾ ಮಂಚ ಆ, ಇವರ ಸಂಸ್ಥಾಪಕರಾದಂಥ ಶ್ರೀ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯವರು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ನಮಗಂತೂ ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ. ಸ್ವಲ್ಪ ಹಬ್ಬ ಹಬ್ಬ ಅಂದ್ರೆ ಒಂದು ಐವತ್ತರಿಂದ ಹೆಚ್ಚು ಕಮ್ಮಿ ಒಂದು ಒಂದು ಅಷ್ಟು ಪೇಜ್ ಒಳಗಡೆ ಇದೆ. ಅಂದ್ರೆ ಇದನ್ನ ಯಾರು ಕೊನೆಯ ಹಂತದಲ್ಲಿ, ಅಂದ್ರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾರು ಕೊನೆಯ ಹಂತದಲ್ಲಿ ಈ ಕಾರ್ಯವನ್ನ, ಈ ಪುಸ್ತಕವನ್ನ ಓದ್ತಾರೋ ಓದ್ತಾರೋ ಅವರು ಖಂಡಿತವಾಗ್ಲೂ ಹತ್ತನೇ ತರಗತಿಯಿಂದ ಉತ್ತೀರ್ಣರಾಗ್ತಾರೆ, ಪಾಸ್ ಆಗ್ತಾರೆ ಅನ್ನೋದು ಈ ಪುಸ್ತಕವಾಗಿದೆ. ಸ್ನೇಹಿತರೆ, ಈ ಸಣ್ಣ ಪ್ರಯತ್ನ ಎನ್ನುವ ಪುಸ್ತಕವನ್ನ ಸುಮಾರು ಹಲವು ಹಲವಾರು ದಾನಿಗಳ ಇದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ. ನಾನು ಹೇಳ್ತೀನಿ, ಮುಂದೆ ಹೇಳ್ತೀನಿ, ಅದೇನು ಚರ್ಚೆ ಮಾಡೋಕ್ಕಾಗಲ್ಲ. ಆದ್ರೆ ಈ ಪ್ರತಿಯೊಬ್ಬ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇದನ್ನ ದಯವಿಟ್ಟು ಬಳಸ್ಕೊಳ್ಳಿ. ಆದ್ರೆ ಎಲ್ಲಪ್ಪ ನಾನು ಅವತ್ತು ಓದ್ತಾ ಬಂದಿದ್ದೀನಿ, ನಾನು ಈ ಪುಸ್ತಕ ಓದಿ ಮತ್ತೆ ನಂದು ಆ ಮೈಂಡ್ ಬೇರೆ ಕಡೆ ಹೋತಲ್ಲ. ಅಂದ್ರೆ ಯಾರಾದ್ರೂ ಕಠಿಣ ಪರಿಸ್ಥಿತಿಯಲ್ಲಿ ಅಥವಾ ನಾನು ಇನ್ನೂ ಜಾಸ್ತಿ ಸ್ಕೋರ್ ಮಾಡ್ಬೇಕಂದವರು, ಅಥವಾ ನಾನು ಇದನ್ನ ಓದಿ ಆದ್ರೂ ನಾನು ಪಾಸ್ ಮಾಡ್ತೀನಿ, ಅಥವಾ ನಾನು ಓದಕ್ಕಾಗ್ತಿಲ್ಲ, ನಾನು ಫೇಲ್ ಆಗ್ತೀನಿ, ಆ, ಇದೇ ನಂದ ಕೊನೆಯ ಎಜುಕೇಶನ್ ಅನ್ನೋರು ಕೂಡ ಇದನ್ನ ಬಳಕೆ ಮಾಡಿಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನ ಮತ್ತೆ ನೀವು P U C second P U C ಅವರಿಗೆ ಮುಂದುವರಿಸುವಂತ ಸ್ನೇಹಿತರೆ, ಇದು ಆ ಈ ಪುಸ್ತಕವನ್ನ ಅಂದ್ರೆ ಆರು ವಿಷಯವನ್ನ ಅತ್ಯಂತ ನುರಿತ ಶಿಕ್ಷಕರು, ಅತ್ಯಂತ ನುರಿಪ ನುರಿತ ಶಿಕ್ಷಕರು ಮತ್ತೆ ತುಂಬಾ ಅನುಭವ ಅಂತ ಅನುಭವ ಇರುವಂತ ಶಿಕ್ಷಕರು ಈ ಪುಸ್ತಕವನ್ನ ಆ, ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ಆ ಮೊದಲನೇದಾಗಿ ಸಂಪನ್ಮೂಲ ವ್ಯಕ್ತಿಗಳಂತಾನೆ ಐತೆ. ನಾನು ನೀವು ನೋಡ್ಬೇಕಾದ್ರೆ ಗೊತ್ತಾಗುತ್ತೆ, ಸಂಪನ್ಮೂಲ ವ್ಯಕ್ತಿಗಳಂತೈತೆ. ಕನ್ನಡ ವಿಷಯದಲ್ಲಿ ಕ್ವಶನ್ ಮತ್ತೆ ಉತ್ತರ ರೆಡಿ ಮಾಡುವಂತ ವ್ಯಕ್ತಿ ಸರ್ ಅವರು ವೆಂಕಟೇಶ್ ಕಿರಡ್ಡಿ ಅಂತ ಹೇಳಿ ತುಂಬಾ ಅದ್ಭುತವಾಗಿ ನಾನು ನೋಡಿದ್ದೇನೆ. ತುಂಬಾ ಅದ್ಭುತವಾಗಿ ಕ್ವಶನ್ ಮತ್ತೆ ಉತ್ತರವನ್ನ ಈ ಪುಸ್ತಕದಲ್ಲಿ ನೀಡಿದ್ದಾರೆ. ಹಂಗೆ ಮುಂದುವರಿತಾ ಬರ್ತಾ ಇದ್ರೆ ಆ ಆ ಸುರೇಶ್ ಮನ್ನಹಳ್ಳಿ ಇವರು ಗಣಿತ ವಿಷಯದಲ್ಲಿ ತುಂಬಾ ಅದ್ಭುತವಾದ ವಿಷಯಗಳನ್ನ ಕ್ವಶನ್ ಮತ್ತು ಉತ್ತರವನ್ನು ನೀಡಿಸಿದ್ರೆ. ಯಾಕಂದ್ರೆ ಆ ಇವೆಲ್ಲ ಇದರಲ್ಲಿ ನಾವು ನೋಡ್ದಂಗೆ, ನಾನು ತಿಳಿದು ಕೇಳ್ಪಟ್ಟಂಗೆ ತುಂಬಾ ಅದ್ಭುತವಾದ ಆ ಎಲ್ಲಾ ವಿಷಯಗಳನ್ನ ಮುಟ್ಟಿಸಿ, ಆಮೇಲೆ ಈ ಪುಸ್ತಕವನ್ನ ಯಾವ ರೀತಿ ನಿರ್ಮಾಣ ಆಗ್ಬೇಕು, ಯಾವ ರೀತಿ ಎಷ್ಟು ಓಡಾಟ ಮಾಡಿದಾರೆ ಅನ್ನೋದು ಕೂಡ ನಾನು ಸಂಪರ್ಕದಿಂದ ತಿಳ್ಕೊಂಡಿದ್ದೀನಿ. ಇವರು ಸುರೇಶ್ ಮನ್ನಳ್ಳಿ ಅಂತ ಹೇಳ್ಬಿಟ್ಟು ಗಣಿತ ವಿಷಯದ ಉತ್ತರ ಮತ್ತು ಕ್ವಶನ್ ವನ್ನ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಇನ್ನು ಮುಂದುವರಿತಾ ಬರ್ತಿದ್ದಂಗೆ ಶ್ರೀ ಬಿ ಎಲ್ ಜಂಬಗಿ ಇಂಗ್ಲಿಷ್ ವಿಷಯ. ಅಂದ್ರೆ ಇಂಗ್ಲಿಷ್ ವಿಷಯ ಅಂದಾಗ ಸ್ನೇಹಿತರೆ, ಆ ಎಲ್ಲಾನು ಪಾಸ್ ಆಗ್ಬೋದು, ಏನೇನೋ ಮಾಡ್ಬೋದು, ಹೆಂಗೆಂಗು ಮಾಡ್ಬೋದು. ಯಪ್ಪ ನಾನೆಲ್ಲ ಪಾಸ್ ಆಗ್ತೀನಪ್ಪ, ನನ್ಗೆ ಇಂಗ್ಲೀಷೇ ಪಾಸ್ ಆಗಾಗ್ತಿಲ್ಲ, ನನಗೆ ಓದಕ್ಕೂ ಬರ್ತಿಲ್ಲ, ಬರೆಯೋಕ್ಕೂ ಬರ್ತಿಲ್ಲ ಅಂತ ತುಂಬಾ ಒಂದು ಗ್ರಾಮೆಟಿಕ್ ಆಗಿ, ಅಂದ್ರೆ ಗ್ರಾಮರಲ್ಲಿ ಶ್ರೀ ಬಿ ಎಲ್ ಜಂಬಿಯವರು ಅದ್ಭುತವಾಗಿ ಆ ಒಂದು ಹೂವಿನ ತರ ಮುಟ್ಟುವಂತ ಒಂದು ವಿಷಯವನ್ನ ಮುಟ್ಟಿಸಿದ್ದಾರೆ ಸ್ನೇಹಿತರೆ. ತುಂಬಾ ಇದು ಆ ವಿಶೇಷವಾದದ್ದು. ಆಮೇಲೆ ವಿಜ್ಞಾನ ವಿಷಯ ಶ್ರೀ ಪಿ ಟಿ ಗಿರಡ್ಡಿ ಕರಡಿ ದಲ್ಲಿ ಕ್ವಶನ್ ಮತ್ತೆ ಉತ್ತರ ರೆಡಿ ಮಾಡುವಂತ ವ್ಯಕ್ತಿ ಸರ್ ಅವರು ವೆಂಕಟೇಶ್ ಗಿರಡ್ಡಿ ಅಂತ ಹೇಳಿ. ತುಂಬಾ ಅದ್ಭುತವಾಗಿ ನಾನು ನೋಡಿದ್ದೇನೆ, ತುಂಬಾ ಅದ್ಭುತವಾಗಿ ಕ್ವಶನ್ ಮತ್ತೆ ಉತ್ತರವನ್ನ ಈ ಪುಸ್ತಕದಲ್ಲಿ ನೀಡಿದ್ದಾರೆ. ಹಂಗೆ ಮುಂದುವರಿತಾ ಬರ್ತಾ ಇದ್ರೆ ಆ ಆ ಸುರೇಶ್ ಮನ್ನಹಳ್ಳಿ ಇವರು ಗಣಿತ ವಿಷಯದಲ್ಲಿ ತುಂಬಾ ಅದ್ಭುತವಾದ ವಿಷಯಗಳನ್ನ ಕ್ವಶನ್ ಮತ್ತು ಉತ್ತರವನ್ನು ನೀಡಿಸಿದ್ರೆ. ಯಾಕಂದ್ರೆ ಆ ಇವೆಲ್ಲ ಇದರಲ್ಲಿ ನಾವು ನೋಡ್ದಂಗೆ, ನಾನು ತಿಳಿದು ಕೇಳ್ಪಟ್ಟಂಗೆ ತುಂಬಾ ಅದ್ಭುತವಾದ ಆ ಎಲ್ಲಾ ವಿಷಯಗಳನ್ನ ಮುಟ್ಟಿಸಿ, ಆಮೇಲೆ ಈ ಪುಸ್ತಕವನ್ನ ಯಾವ ರೀತಿ ನಿರ್ಮಾಣ ಆಗ್ಬೇಕು, ಯಾವ ರೀತಿ ಎಷ್ಟು ಓಡಾಟ ಮಾಡಿದಾರೆ ಅನ್ನೋದು ಕೂಡ ನಾನು ಸಂಪರ್ಕದಿಂದ ತಿಳ್ಕೊಂಡಿದ್ದೀನಿ. ಇವರು ಸುರೇಶ್ ಮನ್ನಳ್ಳಿ ಅಂತ ಹೇಳ್ಬಿಟ್ಟು ಗಣಿತ ವಿಷಯದ ಉತ್ತರ ಮತ್ತು ಕ್ವಶನ್ ವನ್ನ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಇನ್ನು ಮುಂದುವರಿತಾ ಬರ್ತಿದ್ದಂಗೆ ಶ್ರೀ ಬಿ ಎಲ್ ಜಂಬಗಿ ಇಂಗ್ಲಿಷ್ ವಿಷಯ. ಅಂದ್ರೆ ಇಂಗ್ಲಿಷ್ ವಿಷಯ ಅಂದಾಗ ಸ್ನೇಹಿತರೆ, ಆ ಎಲ್ಲಾನು ಪಾಸ್ ಆಗ್ಬೋದು, ಏನೇನೋ ಮಾಡ್ಬೋದು, ಹೆಂಗೆಂಗು ಮಾಡ್ಬೋದು. ಯಪ್ಪ ನಾನೆಲ್ಲ ಪಾಸ್ ಆಗ್ತೀನಪ್ಪ, ನನ್ಗೆ ಇಂಗ್ಲೀಷೇ ಪಾಸ್ ಆಗಾಗ್ತಿಲ್ಲ, ನನಗೆ ಓದಕ್ಕೂ ಬರ್ತಿಲ್ಲ, ಬರೆಯೋಕ್ಕೂ ಬರ್ತಿಲ್ಲ ಅಂತ ತುಂಬಾ ಒಂದು ಗ್ರಾಮೆಟಿಕ್ ಆಗಿ, ಅಂದ್ರೆ ಗ್ರಾಮರಲ್ಲಿ ಶ್ರೀ ಬಿ ಎಲ್ ಜಂಬಿಯವರು ಅದ್ಭುತವಾಗಿ ಆ ಒಂದು ಹೂವಿನ ತರ ಮುಟ್ಟುವಂತ ಒಂದು ವಿಷಯವನ್ನ ಮುಟ್ಟಿಸಿದ್ದಾರೆ ಸ್ನೇಹಿತರೆ. ತುಂಬಾ ಇದು ಆ ವಿಶೇಷವಾದದ್ದು. ಆಮೇಲೆ ವಿಜ್ಞಾನ ವಿಷಯ ಶ್ರೀ ಪಿ ಟಿ ಗಿರಡ್ಡಿ ಕರಡಿ ಸಾರಿ ಶ್ರೀ ಪಿ ಪಿ ಡಿ ಗಿರಡ್ಡಿ ಗರ ಗರಡಿ ಆ ಕ್ಷಮೆ ಇರಲಿ. ಅಂದ್ರೆ ವಿಜ್ಞಾನ ವಿಷಯದಲ್ಲಿ ತುಂಬಾ ಒಂದು ಒಂದು ಸರಳ ರೀತಿಯಾದಂಥದ್ದು, ಒಂದು ಬೇಗನೆ ತಗೊಳ್ಳುವಂತ ಒಂದು ವಿದ್ಯಾರ್ಥಿಗಳು ಒಂದು ಅದ್ಭುತವಾಗಿ ಕಾರ್ಯಗಳನ್ನ ಮಾಡಿ ಅದನ್ನು ಕೂಡ ಒಂದು ಆ ಕರಡಿ ಅವರು, ಅಂದ್ರೆ ಶ್ರೀ ಪಿ ಡಿ ಕರಡಿ ಅವರು ತುಂಬಾ ವಿಶೇಷವಾದಂಥದ್ದನ್ನು ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಇನ್ ಮುಂದ್ ಬರ್ತಂತಕ ಶ್ರೀ ರಫೀಕ್ ತುಂಗಳ್ ಇವರು ಹಿಂದಿ ವಿಷಯವನ್ನ ಏ ಏನಾದ್ರೂ ಪಾಸ್ ಮಾಡ್ಬೋದು, ಹೆಂಗಾದ್ರೂ ಬರಿಬೋದು, ನನ್ಗೆ ಹಿಂದಿನೇ ಬರ್ತಾ ಇಲ್ಲ ಅಂದಾಗ ಮುಂದುವರೆದು ಹೇಳಿದಾಗ ಹಿಂದಿ ವಿಷಯವನ್ನ ತುಂಬಾ ಅತ್ಯುನ್ನತವಾಗಿ ಬಿಡಿಸಿ, ಯಾಕೆ ನಾನು ವೈಯಕ್ತಿಕವಾಗಿ ನಾವು ಹಬ್ಬಬ್ಬ ಅಂದ್ರೆ ಒನ್ ಅವರ್ ಟೂ ಅವರ್ ಕುಂತ್ರೆ ಇದು ಈ ಪುಸ್ತಕದ ಬಗ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ನಾನು ವಾಪಸ್ ಬರೀಲೇನಪ್ಪ, ಎಕ್ಸಾಮ್ ಅನ್ನೋ ರೀತಿ ಬಂದ್ಬಿಡುತ್ತೆ. ಸ್ನೇಹಿತರೆ, ಆ ಕೊನೆಯದಾಗಿ ಸಮಾಜ ವಿಷಯ, ಸಮಾಜ ವಿಷಯದ ಬಗ್ಗೆನೂ ಶ್ರೀ ಕಾಡೇಶ್ ಹಂಚಿನಾಳ್ ಇವರು ಕೂಡ ಸಮಾಜ ಶಿಕ್ಷಕರು ತುಂಬಾ ಅತ್ಯುನ್ನತವಾಗಿ ಸರಳ ರೀತಿಯಾಗಿ, ಇನ್ನೂ ಎಷ್ಟು ಸರಳ ಅನ್ನೋ ವಿಷಯ, ಅತಿ ಹೆಚ್ಚು ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಇನ್ನೂ ಸುಲಭವಾಗಿ ಇದನ್ನ ಪ್ರಾರಂಭಿಸಿ ಆ ಒಂದು ಕ್ವಶನ್ ಮತ್ತು ಉತ್ತರವನ್ನ ಬಿಡುಗಡೆ ಮಾಡಿದ್ದಾರೆ. ಅವರು ಕೂಡ ತುಂಬಾ ಒಂದು ಕೆಲಸ ಮಾಡಿದ್ದಾರೆ. ಆಮೇಲೆ ಸುಮಾರು ಇದಕ್ಕೆಲ್ಲ ಸಹಾಯ ಸಹಕಾರ ಎಲ್ಲ ತುಂಬಾ ಹಲವು ಜನ ಮಾಡಿದ್ದಾರೆ ಎಲ್ಲ. ಆಮೇಲೆ ಆ ತುಂಬಾ ನಾನು ಹಾಕ್ತೀನಿ, ನೀವು ನೋಡ್ತಾ ಇರಿ ತುಂಬಾ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಚರ್ಚೆ ಮಾಡ್ತಿರ್ಬೇಕು, ಕ್ವಶನ್ ಉತ್ತರವನ್ನ ಚರ್ಚೆ ಮಾಡ್ತಾ ವ್ಯಕ್ತಿಗಳು ಮಾತಾಡೋದು ತಪ್ಪು. ಬಟ್ ಆದ್ರೂ ಇದಕ್ಕೆಲ್ಲ ಸಹಕಾರ ಮಾಡಿರು ಅಂತವ್ರು ಎಲ್ಲಾರು ಹಲವು ಏನಪ್ಪಾ ಶ್ರೀ ಕಾಶಿನಾಥ ಚೆನ್ವೀರ್ ಸ್ಥಾಪಕರು ಅಧ್ಯಕ್ಷರು, ಶ್ರೀ ಆ ಬಸವಸಿ ಕ್ರೆಡಿಟ್ ಸೌ ಸೌಹಾರ್ದಕ ಸಂಘ ಜಮಖಂಡಿ ಇವರು ಚೆನ್ವೀರ್ ಅವರು ತುಂಬಾ ಅದ್ಭುತವಾದ ಸಹಕಾರ ಮಾಡಿ ಜೊತೆಗೆ ಸಮಾಜ ಸೇವೆ ಮಾಡಿರುವಂತ ಅವರು ಕೂಡ ಈ ಪುಸ್ತಕಕ್ಕೆ ಹಲವು ಕೊಡುಗೆಗಳನ್ನ ನೀಡಿದ್ದಾರೆ. ಇನ್ನು ಮುಂದುವರಿತಾ ಬರ್ತಿದ್ದಂಗೆನೆ ಇನ್ನು ಬಹುಮಾನವನ್ನ ಅಂದ್ರೆ ಇದಕ್ಕೆ ಯಾರ್ಯಾರು ಅತಿ ಹೆಚ್ಚು ಸ್ಕೋರ್ ಮಾಡ್ತಾರಲ್ಲ ಇದಕ್ಕೆ ಬಹುಮಾನವನ್ನ ವಿತರಣೆ ಮಾಡಿದಂತ ಆ ಬಹುಮಾನ ಕೊಡುಗೆದಾರರು ಆ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಪಾರ್ಟಿ ಅಂದ್ರೆ ಇದರ ಸಂಸ್ಥಾಪಕರಾದಂತ ಶ್ರೀ ಸಿದ್ದನಗೌಡ ಪಾಟೀಲ್ ರಾಷ್ಟ್ರೀಯ ಅಧ್ಯಕ್ಷರು ನವದೆಹಲಿ, ಇವರು ಅದು ಕೂಡ ಅದ್ಭುತವಾದ ಕೆಲಸಗಳನ್ನ ಮಾಡಿ ಅಂದ್ರೆ ಇದಕ್ಕೆ ಇನ್ನೂ ಕೊಡುಗೆ, ಇನ್ನೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಸ್ಫೂರ್ತಿ ಆಗ್ಲಿ, ಹೆಚ್ಚು ವಿಷಯ ಮುಟ್ಲಿ ಅನ್ನೋದು ಕೂಡ ವಿಷಯ ಹೇಳಿದ್ದಾರೆ. ಆಮೇಲೆ ಆ ಸದನ ಸಲಹೆಗಳು ಆಮೇಲೆ ಕೊಟ್ಟವರು ಶ್ರೀ ಪಾರಿಸ್ ಸಕಳೆ ಅವರು, ಯಲ್ಲಪ್ಪ ಹೊರ್ನೂರ್ ಅವರು, ಸದಾಶಿವ ದಿವಾಟಿ ಅವರು, ಇವರು ಕೂಡ ಅದ್ಭುತವಾದ ಕೆಲಸಗಳನ್ನ ಮಾಡಿ ಅಂದ್ರೆ ಇವರೆಲ್ಲರೂ ಮಾಡಿದ್ದಾರೆ. ಓಕೆ, ಎಲ್ಲರೂ ಮಾಡಿದ್ದಾರೆ ಅಂದ್ರೆ ಇವರೆಲ್ಲ ಸಂಸ್ಥೆಯಿಂದ ಮಾಡಿದಾರಲ್ಲ, ಸುಸಂಸ್ಕಾರ ಸೇವಾ ಮಂಚ ಇವ್ರ ಅಧ್ಯಕ್ಷಕರು ಇದಾರಲ್ಲ ಶ್ರೀ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯರು ತುಂಬಾ ಅದ್ಭುತವಾಗಿ ಈ ಈ ಕಾರ್ಯಕ್ರಮದ ಕುರಿತಾಗಿ ಮೊನ್ನೆ ಆ ಬಿಡುಗಡೆ ಹಂತದಲ್ಲಿ ಅಂದ್ರೆ ಬೇಳ್ಳಿ ಕಾಲೇಜಲ್ಲಿ ಕಾರ್ಯಕ್ರಮವನ್ನ ಈ ಪುಸ್ತಕವನ್ನ ಬಿಡುಗಡೆ ಮಾಡತ್ತು ಹಲವು ಆ ಸುಮಾರು ಶಿಕ್ಷಣ ತಜ್ಞರು ಹಾಗೂ ಮತ್ತೆ ಆ, ಶಿಕ್ಷಕರು ಕೂಡ ಈ ಕಾರ್ಯಕ್ರಮದ ಬಗ್ಗೆ ಇದಾದ್ಮೇಲೆ ಬರುತ್ತೆ ನೋಡಿ ನೀವೇನೇನ್ ಮಾತಾಡಿದಾರೆ ಅಂತ ಹೇಳ್ಬಿಟ್ಟು ಆ ಸಾಳುಂಕೆ ಅವರಾಗಿರ್ಬೋದು, ಹಲವಾರು ಎಲ್ಲ ಮಾತಾಡಿದ್ದಾರೆ ಶಿಕ್ಷಕರು ಈ ಪುಸ್ತಕದ ಬಗ್ಗೆ. ಆದ್ರೆ ನನ್ನ ಕಡೆಯಿಂದ ಮನವಿ ಇಷ್ಟೇ ಸ್ನೇಹಿತರೆ, ಈ ಪುಸ್ತಕವನ್ನ ನಿಮ್ಮ ವಿದ್ ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಆ, ನೀವೇ ಮುಂದೆ ಕೂಡಿಸಿ ಓದಿಸಿದ್ರೆ ಖಂಡಿತವಾಗ್ಲೂ ಶಿಕ್ಷಣದಿಂದ ಅವರು ಇನ್ನೂ ಮುಂದುವರಕ್ಕೆ ಸಾಧ್ಯ ಆಗಿದೆ. ಯಾಕಂದ್ರೆ ಹತ್ತನೇ ತರಗತಿ ಫೇಲ್ ಆದವರು ಇವತ್ತು I S I S ಆಗಿದ್ದಾರೆ, ಕೆ ಎಸ್ ಆಗಿದ್ದಾರೆ, ಯಾರ್ಯಾರು ಏನೇನೋ ಆಗಿದ್ದಾರೆ. ಆದ್ರೆ ಆ ಫೇಲ್ ಆಗ್ಲಾರ್ದಲೇ ಅವ್ರಿಗೊಂದು ಇದೊಂದು ಅದ್ಭುತವಾದ ಅವಕಾಶ ಪುಸ್ತಕವನ್ನ ಆ, ಸ್ನೇಹಿತರೆ ಇವತ್ತು ಪಂಡಿತ್ ಪಾರ್ಶ್ವನಾಥ ಉಪಾಧ್ಯಾಯರು ಸುಸಂಸ್ಕಾರ ಸೇವಾ ಮಂಚ್ ಇದರಿಂದ ಅವರು ಒಂದು ಒಳ್ಳೆಯ ಕಾರ್ಯ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನ ಹೇಳ್ಬೇಕು. ಸ್ನೇಹಿತರೆ, ಈ ಪುಸ್ತಕವನ್ನ ನಿಮ್ಗೆ ಅಕಸ್ಮಾತ್ ಎಲ್ಲೇ ಇದ್ರು ಕರ್ನಾಟಕದ ಯಾವುದೇ ಜಾಗದಲ್ಲಿದ್ದರೂ ಆ ನೀವು ನಮ್ಮ V M T V ಆ ಆ, ಇದಕ್ಕೆ ನೀವು ಕಮೆಂಟ್ ಮಾಡಿದ್ರೆ, ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದರೆ ನಮ್ ನಿಮಗೆ ಆ, ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ಆ, ನಮ್ಮ V M T V ಮಾಡುತ್ತೆ. ಜೊತೆಗೆ ನಾವು ನಿಮ್ಮ ಆ, ಸುಸಂಸ್ಕಾರ ಸೇವಾ ಮಂಚಿ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯಾಯ ಅವ್ರದ ಸಂಪರ್ಕವನ್ನು ಕೊಡ್ತೀವಿ. ಇದು ಒಂದು ಅದ್ಭುತ ಕೆಲಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ತಮಗೇನ್ ಅನ್ಸುತ್ತೆ ಈ ಪುಸ್ತಕದ ಬಗ್ಗೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಈ ಪುಸ್ತಕವನ್ನ ಮುಟ್ಲಿ ಅನ್ನೋದೇ ನಮ್ಮ V M T V ಬೇಡಿಕೆ ಸ್ನೇಹಿತರೆ. ಆ, ಮತ್ತೊಂದು ಇನ್ನು ಒಂದೆರಡು ವಿಷಯದೊಂದಿಗೆ ಮತ್ತೆ ಚರ್ಚೆಗೆ ಬರ್ತೀನಿ. ಸೊ ಸ್ವಲ್ಪ ನಮ್ದೆಲ್ಲ ಗ್ಯಾಪ್ ಆಗ್ತಾ ಇದೆ, ಆ, ದಿನಕ್ಕೆ ದಿನ ವಿಡಿಯೋ ಕಳಿಸಿ ಅಂತ ಎಲ್ಲ ಹಾಕಿ ಅಂತಿದ್ದಾರೆ. ಆದ್ರೆ ನಾವು ಸ್ವಲ್ಪ ಕೆಲಸದ ಒತ್ತಡ, ಬೇರೆ ಬೇರೆ ವಿಚಾರದಿಂದ ನಾವು ಆ ವಿಡಿಯೋ ಹಾಕ್ತಾ ಇಲ್ಲ. ಆದ್ರೆ ದಿನನಿತ್ಯ ನ್ಯೂಸ್ಗಳು ನಡೀತಾ ಇರುತ್ತೆ. ಆ, ಸ್ನೇಹಿತರೆ, ಏನಾದ್ರೂ ನಮ್ಮ ತಪ್ಪು ತಡಿಗಳಾಗಿದ್ರೆ ಆ, ದಯವಿಟ್ಟು ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ಏನಾದ್ರೂ ಪ್ರೋತ್ಸಾಹ ಮಾಡಂಗಿದ್ದಿದ್ರೆ ಆ, ಅದನ್ನು ಕೂಡ ತಿಳಿಸಿ ಸ್ನೇಹಿತರೆ. ಆ, ಮತ್ತೊಂದು ಆ, ವಿಶೇಷವಾದ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.
ಕಾರ್ಯಕ್ರಮದ ರೂವಾರಿಗಳಾದಂತಹ ಸುಸಂಸ್ಕೃತ ಸಂಸ್ಕಾರ ಸೇವಾ ಮಂಚದ ಅಧ್ಯಕ್ಷರು ಶ್ರೀಯುತ ಪಾರ್ಶ್ವನಾಥ್ ಉಪಾಧ್ಯಾಯರವರಿಗೆ ನಾನು ಪಾದಕಮಲಗಳಿಗೆ ಹಣೆಬೆಳೆದು ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸಣ್ಣದ ಒಂದ ಒಂದೇ ನಿಮಿಷದ ಒಂದು ಸ್ಟೋರಿ ಹೇಳ್ತೀನಿ, ಒಂದೇ ನಿಮಿಷ. ಒಂದು ಊರೊಳಗ ಒಬ್ಬ ಪೂಜಾರಿಗಳು ದೇವರ ಭಕ್ತರು ಬಹಳಷ್ಟು ಪೂಜೆ ಮಾಡ್ತಾ ಇದ್ರು. ಪೂಜೆ ಮಾಡುವಾಗ ಅವರು ಇಷ್ಟೊಂದು ಪರಮ ಭಕ್ತರು ಅಂದ್ರೆ ದೇವಸ್ಥಾನದೊಳಗ ಇಪ್ಪತ್ನಾಲ್ಕು ತಾಸು ಅಲ್ಲೇ ಪೂಜೆ ಮಾಡ್ಕೊಂತ ಇರ್ತಾ ಇದ್ರು. ಲಕ್ಷ ಕೊಟ್ಟು ಕೇಳ್ಬೇಕಿದೆ, ಲಾಸ್ಟ್ ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನ ಯಾರು ಉತ್ತರ ಹೇಳ್ತೀರಿ ಅವ್ರ ಬಹುಮಾನ ಐತಿ ಈ ಸ್ಟೋರಿ. ಹಾಗೆ ಮಾಡುವಾಗ ಒಂದಿನ ಏನಪ್ಪಾ ಅಂದ್ರ ದೊಡ್ಡ ಪ್ರವಾಹ ಬಂದ್ಬಿಡ್ತು, ಊರು ಮುಳುಗಡೆ ಆಯ್ತು. ಊರು ಮುಳುಗಡೆ ಆಯ್ತು, ಎಲ್ಲರೂ ಜನರು ಊರು ಬಿಡ್ತಾ ಇದ್ರು, ಎಲ್ಲರೂ ಬಿಟ್ಬಿಟ್ಟು ಹೋಗ್ತಾ ಇದ್ರು. ಹೋಗುವಾಗ ಈ ಪೂಜಾರಿ ಅವ್ರನ್ನ ಕರೆದ್ರು, ಪೂಜಾರಿ ಅವರ ಪ್ರವಾಹ ಬಹಳ ಬರ್ತೈತೆ ಅಂತ ಹೇಳಿದಾರ ನ್ಯೂಸ್ ಒಳಗೆಲ್ಲ ಸುದ್ದಿ ಒಳಗ, ಅದಕ್ಕೆ ದಯವಿಟ್ಟು ನೀವು ನಮ್ ಜೋಡಿ ಬಂದ್ಬಿಡ್ರಿ, ಇಲ್ಲ ಅಂದ್ರೆ ಮುಳುಗಿ ಪ್ರವಾಹದೊಳಗೆ ಕೊಚ್ಕೊಂಡು ಹೋಗ್ತೀರಿ ಅಂತ ಹೇಳಿ. ಏ ಇಲ್ಲ, ನನಗೆ ದೇವರ ಬರಾವ, ನಾನು ಇಪ್ಪತ್ನಾಲ್ಕು ತಾಸು ನಾನು ದೇವರದ ಪೂಜೆ ಮಾಡೀನಿ, ನಾನು ದೇವ್ರ ಬಂದು ಕರ್ಕೊಂಡು ಹೋಗ್ತಾನ ಅಂತ ಹೇಳಿ ಬಹಳ ವಿಶ್ವಾಸ ಇದ್ದ. ಮುಂದೆ ಪ್ರವಾಹ ಹೆಚ್ಚಾಗಿ ಪೂಜೆ ಎಲ್ಲ ಬಂದ್ರು, ಮತ್ತೊಬ್ಬರು ಅಜ್ಜ ಬಂದ್ರು, ಇಲ್ಲಪ್ಪ ಆ, ಇನ್ನ ಇನ್ನ ಜಾಸ್ತಿ ಬರ್ತದೆ ಅಂತ ಪ್ರವಾಹ ನಿಲ್ಲುವ ಕಾಣಿಸಂಗಿಲ್ಲ, ಬಂದ್ಬಿಡು ನನ್ನ ಜೊತೆಗೆ. ಇಲ್ಲ ನಾನು ಮನಿ ಮೇಲೆ ಕೊಡ್ತೀನಿ, ಇನ್ನೂ ಬರ್ಲಿ ಆದ್ರೂ ಕೂಡ ಮನಿ ಮೇಲೆ ಹತ್ಕೊಂಡ್ ಕೂತಂತ. ಇಲ್ಲ ನನಗೆ ದೇವ್ರು ಬರ್ತಾನ ಕರ್ಕೊಂಡು ಹೋಗ್ತಾನಂತೆ. ಮೊದಲು ಪೊಲೀಸರು ಬಂದ್ರು, ಪೊಲೀಸರು ಲಾಸ್ಟ್ ವಾರ್ನಿಂಗ್ ಮಾಡಿದ್ರು, ಇನ್ನೂ ಯಾರಾದ್ರೂ ಉಳಿದ್ರೆ ಈಗ ಬಂದ್ಬಿಡ್ರಿ, ದೋಣಿ ಲಾಸ್ಟ್, ಇದು ಲಾಸ್ಟ್ ದೋಣಿ, ಇದು ಮುಗೀತಂದ್ರೆ ಇನ್ನ ಯಾರು ನಾವು ಬರಂಗಿಲ್ಲ, ದೋಣಿನೂ ಬರೋದಿಲ್ಲ, ಪ್ರವಾಹ ಇನ್ನ ಬರ್ತದ, ನಾವು ಹೋಗ್ ಬಂದ್ಬಿಡ್ರಿ ಅಂತೇಳಿ. ಅವಾಗ ಇಲ್ಲ ನನಗ ದೇವ್ರ ಬಂದು ಕರ್ಕೊಂಡು ಹೋಗ್ತಾನ ಒಂದು ಗ್ಯಾರಂಟಿ ನನಗೈತಿ, ಯಾಕಂದ್ರೆ ಇಪ್ಪತ್ನಾಲ್ಕು ತಾಸು ನಾನು ಪೂಜೆ ಮಾಡಿ ಅಷ್ಟು ವಿಶ್ವಾಸ ನನ್ ದೇವ್ರ ಮೇಲೆ ಐತಿ, ಅದಕ್ಕೆ ನಾ ಬರಂಗಿಲ್ಲ, ನೀವು ಹೋಗ್ರಿ. ಮುಂದೆ ಹಂಗ.
ಪ್ರವಾಹ ಬಂತು, ಕೊಚ್ಕೊಂಡು ಹೋದ, ಮ್ಯಾಲ ಸ್ವರ್ಗಕ್ಕೆ ಹೋದ. ಸ್ವರ್ಗಕ್ಕೆ ದೇವರ ಬೈಲಾಕ, ಏನ್ ದೇವರ ನಿಮಗೆ ಪರಮಾತ್ಮ ನಿಮಗೆ ಬಹಳಷ್ಟು ಪೂಜೆ ಮಾಡಿದ್ದಲ್ಲ, ನೀನು ನನ್ನ ಸಹಾಯಕ್ಕೆ ಬರ್ಲೇ ಇಲ್ಲ ಅಂತ ಹೇಳಿ. ಅಲ್ಲೋ ಬುದ್ಧಿಗೇಡಿ, ನಿನಗೆ ಎಷ್ಟು ಸಲ ಕರೆದ್ ನಾನು ಬಂದು ಆ ಅಜ್ಜ ರೂಪದೊಳಗೆ ಬಂದಿದ್ದೆ, ಬಾರಪ್ಪ ಏನ್ ಸಾಕು ಹೋಗುನು ಅಂತ ಹೇಳಿ. ಆಮೇಲೆ ಪೊಲೀಸರ ರೂಪದಾಗ ಬಂದಿದ್ದೆ, ಬಾರೋ ಏನ್ ಸಾಕು ಹೋಗುನು, ಪ್ರವಾಹ ಬರ್ತೈತಿ ಅಂತ ಹೇಳಿ. ಅವಾಗ ನಾನು ಬಂದ್ರು ಕೂಡ ನನ್ನ ಜೋಡಿ ಬರ್ಲಿಲ್ಲಲ್ಲ ನೀನು ಅಂತ ಹೇಳಿ ಬೈದ್ರು. ಅವಾಗ ಪೂಜಾರಿಗೆ ಅರ್ಥ ಆಯ್ತು, ನೀವ ದೇವ್ರ ಅಂತ ನನಗೆ ಗೊತ್ತಾಗ್ಲಿಲ್ಲಲ್ಲ ಅಂತ ಹೇಳಿ. ಹಾಗಾಗಿ ದೇವರು ಎಲ್ಲಿ ಇಲ್ಲ, ಎಲ್ಲಿದಾರ ಅಂದ್ರ ಯಾರು ಒಳ್ಳೆಯ ಕೆಲಸ ಮಾಡ್ತಾರಲ್ಲ ಅವರಲ್ಲೇ. ಫಾರ್ ಎಕ್ಸಾಂಪಲ್ ನೀವು ನೆನಪು ಮಾಡ್ಕೊರಿ, ದಾರಿ ಒಳಗ ಬಿಸಿಲೊಳಗ ಫುಲ್ ಬಿಸಿಲು ಇರ್ತೈತಿ, ನಡ್ಕೊಂತ ಹೋಗುವಾಗ ಯಾರಾದ್ರೂ ನೀರಡಿಕೆ ಅಂತ ಅಂದಾಗ ನೀರ್ ಕೊಟ್ಟು ನೋಡ್ರಿ, ಅವ್ರು ನಿಮ್ಗೆ ವಾಪಸ್ ಏನಂತಾರ? ದೇವ್ರು ಬಂದಾಗ ಮಾತ್ರ ನಿಮ್ಗೆ ಪುಣ್ಯ ಬರ್ಲಿ. ನಿಮ್ಗೆ ಏನಂತಂದ್ರ ಅವರು ದೇವರ ದೇವರಿಗೆ ಹೋಲಿಸಿದ್ರೆ ನೀವು ದೇವರು ಅಂತ ಹೇಳಿ. ಅವಾಗ ಯಾರೋ ಒಬ್ರು ನನಗೆ, ನಾನು ಸಾಕಷ್ಟು ಸಲ ಅನ್ಕೊಂಡಿದ್ದೆ ಅದನ್ನ. ಯಾಕಪ್ಪ ಅಂದ್ರೆ ನಾನು ಬೈಕ್ ತಗೊಂಡು ಹೋಗುವಾಗ ಬಹಳ ವಯಸ್ಸಾದ ಅಜ್ಜರು ನಡ್ಕೊಂತ ಹೋಗುವಾಗ ನಾನು ಹಚ್ಕೊಂಡು ಹೋಗ್ತೀನಿ. ಆ ಹಚ್ಕೊಂಡು ಹೋಗುವಾಗ ಅವ್ರು ಇಳಿಸುವಾಗ ಹೇಳ್ತಾರ, ದೇವ್ರು ಬಂದಾಗ ಬಂದಿರಪ್ಪ ಅಂತ ಹೇಳಿ. ಅಂದ್ರೆ ದೇವ್ರು ಆಗೋದು ಯಾರಂದ್ರೆ ಎಲ್ಲೋ ಗುಡಿ ಒಳಗ ಆ, ನಾವು ಆ, ಕಲ್ಪನೆ ಐತಿ, ದೇವ್ರಂದ್ರ ಹಿಂಗಿರ್ತಾನ, ಆ ಪರಮಾತ್ಮ ಅಂದ್ರ ಹಿಂಗ ಡಮರುಗ ಇರ್ಬೇಕು, ತ್ರಿಶೂಲ ಇರ್ಬೇಕು, ಆ ಹಿಂಗಿದ್ದಾಗ ದೇವ್ರು ಅನ್ಬೇಕು. ಇದೆಲ್ಲ ಕಲ್ಪನೆ ಚಿತ್ರಗಳಲ್ಲ ಇವೆಲ್ಲ. ಯಾರಾದ್ರೂ ನೋಡಿರಿ? ಕೈ ಎತ್ತಿ ನೋಡೋಣ. ಇಲ್ಲಲ್ಲ. ಹಾಗಾದ್ರೆ ದೇವರನ್ನ ಯಾರ ರೂಪದಲ್ಲಿ ನೋಡ್ಬೇಕು? ಯಾರು ಒಳ್ಳೆಯ ಕೆಲಸಗಳನ್ನ ಸಮಾಜಕ್ಕೆ ಮಾಡ್ತಾರಲ್ಲ ಅವರನ್ನ ದೇವರ ರೂಪದಲ್ಲಿ ನೋಡ್ಬೇಕು. ಹಾಗಾಗಿ ಮಹಾನ್ ಪುರುಷರೆಲ್ಲ ನಮ್ಗೆ ಯಾರಾಗ್ಯಾರ, ಏನಾಗ್ಯಾರ? ದೇವರಾಗ್ಯಾರ. ಅಂತ ಒಂದು ಸ್ಥಾನದಲ್ಲಿ ಇವತ್ತು ಯಾರಾದ್ರೂ ಇದ್ರೆ ನಮ್ಮ ಪಾರ್ಶ್ವನಾಥ ಉಪಾಧ್ಯಾಯರು. ಅವರ ಒಂದು ದೊಡ್ಡದಾದಂತ ಚಪ್ಪಾಳೆಯನ್ನ. ಯಾಕಂದ್ರೆ ನಾವು ಎಲ್ಲೇ ಪೂಜೆ ಪುನಸ್ಕಾರ ಏನು ಮಾಡಿದ್ರು ನಮಗೆ ಯಾರು ಒಳ್ಳೇದು ಮಾಡ್ತಾರಲ್ಲ ಅವರನ್ನೇ ನಾವು ದೇವರನ್ನಾಗಿ ಪರಿಗಣಿಸ್ತೀವಿ, ಹೌದಲ್ಲ? ಸತ್ಯ ಇದು. ಹಾಗಾಗಿ ಎಲ್ಲರೂ ಕೂಡ ಎಲ್ಲರೂ ಕೂಡ ನೀವು ಕೂಡ ಈಗ ಪಾರ್ಶ್ವನಾಥ ಉಪಾಧ್ಯಾಯರು ಹೇಳಿದ್ರು, ಸತತ ಮೂವತ್ನಾಲ್ಕು.
ಈ ಕಾರ್ಯಕ್ರಮದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಸಣ್ಣ ಪ್ರಯತ್ನ ಅಂತಕ್ಕಂಥ ಒಂದು ಬುಕ್ಕದ ಬಿಡುಗಡೆ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು, ಪ್ರಮುಖರು, ಯಾವತ್ತು ನಮ್ಮ ಸಂಸ್ಥೆಗೆ ಒಡನಾಡಿಗಳಾಗಿ ಸಹಕಾರವನ್ನ ಕೊಡ್ತಕ್ಕಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಚಿನ್ವಾಲ್ ಸರ್ ಅವರೇ, ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ವ್ಯಾಖ್ಯಾನಕಾರರಾಗಿ ತಮ್ಮ ಮುಂದೆ ಎರಡು ಮಾತುಗಳನ್ನ ಹೇಳಿಕೆ ಆಗಮಿಸಿದಂತ ಶ್ರೀಯುತ ನಮ್ಮ ಬಿ ಕೆ ಸಾಳುಂಕಿ ಸರ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಕಾಲೇಜದ ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಪಾಟೀಲ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಬಿ ಆರ್ ಸಿಂದ ಆಗಮಿಸಿದಂತ ನಮ್ಮ ಕುಂಬಾರ್ ಸರ್ ಅವರೇ, ಅದೇ ರೀತಿಯಾಗಿ ಬಿರಾದರ್ ಸರ್ ಅವರೇ, ಹಾಗೂ ಇವತ್ತಿನ ಈ ಬುಕ್ಕದ ಎಲ್ಲ ತಯಾರಿಯನ್ನ ಮಾಡಿಕೊಟ್ಟು ಶಿಕ್ಷಕರನ್ನ ಒಂದುಗೂಡಿಸಿ ಅವರ ಸಹಕಾರವನ್ನು ತಗೊಂಡು ನಮಗೆ ಸಹಕಾರವನ್ನು ಕೊಟ್ಟಂತ ಶ್ರೀಯುತ ಸುರೇಶ್ ಮನಳ್ಳಿ ಸರ್ ಅವರೇ, ಅದೇ ರೀತಿಯಾಗಿ ನನ್ನ ಆತ್ಮೀಯ ಪತ್ರಕರ್ತ ಬಂಧುಗಳೇ, ಪತ್ರಕರ್ತ ಅನ್ನೋದಕ್ಕಿಂತ ನನ್ನ ಆತ್ಮೀಯ ಶಿಷ್ಯರೇ, ಅದೇ ರೀತಿಯಾಗಿ ನಮ್ಮ ಘಟ್ನಟ್ಟಿ ಸರ್ ಅವರೇ ಮತ್ತು ನನ್ನ ಯಾವತ್ತೂ ಒಡನಾಡಿಗಳಾಗಿ ನಮ್ಮ ಸಂಸ್ಥೆ ಸಂಗಡ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿಷಯ ಬಹಳ ಮಾತನಾಡೋದಿಲ್ಲ. ಇನ್ನೊಂದು ಕಾರ್ಯಕ್ರಮ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ, ಆ ಕಾರ್ಯಕ್ರಮದಲ್ಲಿ ಮಾತನಾಡ್ತೀನಿ. ಈಗ ವೇಳೆ ಇಲ್ಲ, ಈಗ ಬುಕ್ಕ ಕೊಡಕ್ ಬಂದಿದ್ದೀವಿ, ಮಾತಾಡೋರು ಒಬ್ರು ಬಂದಾರ ಮಾತಾಡ್ತಾರ. ನಾನು ನಿಮ್ಮೆಲ್ಲರಿಗೆ ಪರೀಕ್ಷಾ ಪೂರ್ವವಾಗಿ ಪ್ಯಾಡ್ ಕೊಡೋದೇನೆ. ಇವತ್ತ ಕೊಡಬೇಕಾಗಿತ್ತು, ಅವು ಬರ್ಲಿಲ್ಲ. ಅವು ಬರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದ ಜಯಂತಿ ದಿವಸ ನಾಳೆ ಬರ್ತಾವ. ಅದರ ಮ್ಯಾಲೆಲ್ಲ ಸ್ವಾಮಿ ವಿವೇಕಾನಂದರ ಫೋಟೋಗಳದಾವ. ಉತ್ತಮವಾದಂತ ಪ್ಯಾಡ ಸಾವಳಿಗೆ ಎರಡು ಸಾವಿರದ ಐದುನೂರ ಅರವತ್ತೈದು ಪ್ಯಾಡಗಳನ್ನು ಎಲ್ಲಾ ಮಕ್ಕಳಿಗೆ ಕೊಡ್ತಕ್ಕಂಥ ಪ್ರಯತ್ನ. ಇವತ್ತು ನಾನೊಂದು ಸುಮ್ ಸಣ್ಣದಾದಂತ ಮಾತಂತ ಹೇಳ್ತೀನಿ. ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚ್ ಮೂವತ್ತು ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿಗಳ ಸೇವೆಯನ್ನ ಮಾಡ್ಕೋತ ಬಂದಿದೆ. ಆವತ್ತು ಕಲಿತಕ್ಕಂತ ವಿದ್ಯಾರ್ಥಿಗಳು ಅವರಿಗೇನೇನು ಸಿಗಲಿಲ್ಲ, ಬರೀ ಮಾತುಗಳು ಮಾತ್ರ ಸಿಕ್ಕು. ನಾನು ಹೇಳಿದಂತ ಮಾತುಗಳು, ನಾನು ಆಡಿದಂತ ಮಾತುಗಳು, ಅವರಿಗೆ ಕೊಟ್ಟಂತ ಪ್ರೀತಿ ಇವತ್ತು ಅವರನ್ನ ದೊಡ್ಡವರನ್ನಾಗಿ ಮಾಡಿದೆ. ಮುಂದೆ ಬರ್ತಕ್ಕಂತ ಹದಿನೈದು ವರ್ಷಗಳ ನಂತರ ಅವರೇ ತಮ್ಮ ಕಾಲ ಮೇಲೆ ನಿಂತು ನೌಕರಿಯನ್ನು ಹಿಡಿದು ಬಂದಂತ ಸಂಭಾವನೆಯಲ್ಲಿ ನಮ್ಮ ಸಂಸ್ಥೆ ಕೊಡ್ತಾ ಇದ್ದಾರೆ. ಆ ಹಣವನ್ನೇ ನಿಮಗೆ ಕೊಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಬಹಳ ಜನ ಬಹಳ ಜನ ನೌಕರಿ ಹಿಡಿದಾರ. ನನ್ನ ಕೈ ಒಳಗೆ ಎರಡು ಸಾವಿರ ಹುಡುಗರು ನೌಕರಿ ಇದ್ದಾರೆ. ಬಹಳ ವಿಶೇಷವಾದಂತ ಬೇಡಿದ್ದನ್ನ ಕೊಡ್ತಕ್ಕಂತ ಕಲ್ಪ ವೃಕ್ಷಗಳು ಅಲ್ಲೇ ಅದಾವ. ನಾವ್ ಯಾರು ರಾಜಕಾರಣಿಗಳ ಕಡೆ ಬೇಡಂಗಿಲ್ಲ, ಯಾರೋ ಊರನವ್ರ ಕಡೆ ಬೇಡಂಗಿಲ್ಲ, ಯಾರೋ ವ್ಯಾಪಾರಸ್ಥರ ಕಡೆ ಬೇಡಂಗಿಲ್ಲ. ಏನಾದರೂ ಕಾರ್ಯಕ್ರಮ ಮಾಡ್ತೀವತ್ತ ಅಂದ್ರ ಸಹಾಯ ಸಹಕಾರ ಕೊಡೋರು ಯಾದ್ರ ಅದು ನನ್ನ ಹಳೆಯ ಶಿಷ್ಯರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀನಿ. ನಿಮಗೂ ಅಷ್ಟ ಮಾತು ಹೇಳ್ತೀನಿ, ಕೊಡೋರು ಕೊಡ್ತಿರ್ತಾರ, ತಗೊಳ್ಳೋರು ತಗೋತಿರ್ತೀವಿ, ನಾವು ಕೂಡ ಅವ್ರು ನಿಮಗೂ ಕೊಡ್ತಿರ್ತೀವಿ. ನೀವು ತಗೊಂಡ ಒಳ್ಳೆ ರೀತಿಯಿಂದ ಸದುಪಯೋಗ ಮಾಡ್ಕೊಂಡು ಕಸಿಂದ ಒಳ್ಳೆ ರಿಸಲ್ಟ್ ಅನ್ನು ಮಾಡಿ ಕಸಿಂದ ninety ninety eight ninety five ninety hundred hundred ತನಕ ನೀವೇನಾದರೂ ಮಾಡಿ ಕಸಿಂದ ನಿಮ್ಮ ತಂದೆ ತಾಯಿಗಳ ಹೆಸರನ್ನ, ಶಾಲೆಯ ಹೆಸರನ್ನ ಹಾಗೂ ಕಲಿಸಿದ ಶಿಕ್ಷಕರ ಹೆಸರನ್ನ ತಂದು ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವ ಹಾಗೆ ಐತ್ರೆ ಅಷ್ಟೇ ಸಾಕಂತಕ್ಕಂಥ ಮಾತನ್ನ ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂದ್ರ ಸರ್ ನನಗ ಬಂದೈತಿ ಪಂಡಿತ್ ಸರ್ ಕಾಂಟ್ಯಾಕ್ಟ್ ಮಾಡಿದಾಗ, ಸರ್ ನಾವೊಂದು ವಿದ್ಯಾರ್ಥಿಗಳ ಏನಾದ್ರೂ ಮೋಟಿವೇಶನ್ ಮಾಡಿ ಆ ವಿದ್ಯಾರ್ಥಿಗಳ ಓದುವಂಗ ಆಗ್ಬೇಕಾಯ್ತು. ಯಾಕಂದ್ರೆ ಈಗ ಸರ್ ಹೇಳಿದ್ರಲ್ಲ ಈಗ ಮೊಬೈಲ್ ಎಡಾಪ್ಟ ಬಹಳಷ್ಟಾಗ್ಯಾರ, ಇವ್ರು ಅದನ್ನ ಬಿಡಿಸಿ ಐತಿಲ್ಲ ಒಂದು ಸ್ಟಾರ್ಟ್ ಮಾಡ್ಬೇಕಾಯ್ತಿ. ಅದಕ್ಕೆ ನಾವು ಯಾವ ರೀತಿಯಾಗಿ ಮಾಡಿದ್ರೆ ಒಂದು ಒಳ್ಳೇದಾಗ್ತದ ಅಂತ ಕೇಳಿದಾಗ ನಾವೊಂದು ಎಲ್ಲಾ ಆರು ವಿಷಯ ಹೇಳಿದ್ರು ಸರ. ಅದಕ್ಕೆ ಆರು ವಿಷಯ ಶಿಕ್ಷಕರು ಕೂಡಿ ನಾವೆಲ್ಲರೂ ಕೂಡಿ ಏನ್ ಮಾಡಿದ್ವಿ ಅಂತಂದ್ರ ಒಂದು ಪುಸ್ತಕವನ್ನ ರಚನೆ ಮಾಡಿದ್ವಿ. ಅದು ಯಾವ ರೀತಿ ಆಗ್ಯದ ಅಂತಂದ್ರ ಪ್ರತಿ ವಿಷಯದ ಎರಡ್ನೂರು ಪ್ರಶ್ನೆಗಳದಾವ. ಆ ಎರಡ್ನೂರು ಪ್ರಶ್ನೆ ಪ್ರಶ್ನೆಗಳು ಯಾವ ರೀತಿ ಆಗ್ಯದಾವ ಅಂತಂದ್ರ ನೀವು ಬಿಡಿಬಿಡಿಯಾಗಿ ನೋಡಿದ್ರ ಒಂದ್ ಅಂಕದದಾವ, ಅವನು ಇಡಿಯಾಗಿ ನೋಡಿದ್ರಂದ್ರ ಮೂರ್ ಅಂಕದ ನಾಲ್ಕು ಅಂಕದ ಬರ್ತದ ಅದ್ರೊಳಗೆ. ಆ ರೀತಿಯಾಗಿ ಎಂಬತ್ತಕ್ಕೆ ಎಂಬತ್ ಮಾರ್ಕಸ್ ಕವರ್ ಆಗುವಂಗ ಆ ಪುಸ್ತಕವನ್ನ ರಚನೆ ಮಾಡಿದ್ವಿ ನಾವು ಎಲ್ಲರೂ ಕೂಡಿ. ಸುಮಾರು ಎರಡು ತಿಂಗಳು ನಾವು ಸಮಯ ತಗೊಂಡು ಇದನ್ನ ರಚನೆ ಮಾಡಿದೀವು. ಆ ರಚನೆ ಮಾಡಿದ ಮೇಲೆ ಅಷ್ಟೇ ಇದನ್ನ ಪ್ರಿಂಟ್ ಹಾಕಿಸಿ ಅದನ್ನ ತಲುಪಿಸುವಂತ ವ್ಯವಸ್ಥೆಯನ್ನ ಇವತ್ತ ಮಾಡ್ತಾ ಇದೀವಿ. ಇದಕ್ಕೊಂದೆಲ್ಲ ಸಹಾಯ ಮಾಡಿದಂತ ಎಲ್ಲ ಗಣ್ಯರಿಗೂ ನಾ ಮೊದ್ಲಿಗ ಆ ಅವರಲ್ಲಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿಯಾಗಿ ಹಣಿ ಹಣಿ ಕುಡಿದ್ರ ಹಾಳಾಗ್ತದಂತ, ಹೌದಲ್ಲ? ಆಮೇಲೆ ಹೆಂಗ ಒಂದೊಂದೇ ಹೆಜ್ಜೆ ಇಡುತ್ತಾ ಇಡ್ತಾ ಐತಲ್ಲ ಓಟವನ್ನ ಸ್ಟಾರ್ಟ್ ಆಗ್ತದ. ಹಂಗ ಇಲ್ಲಿ ಹತ್ತನೇ ವಿದ್ಯಾರ್ಥಿಗಳಿಗೆ ಇದ್ರ ಒಂದೊಂದು ಮಾರ್ಕಸಿಂದ ಒಂದೊಂದು ಮಾರ್ಕಸಿಂದ ಓದ್ಕೊಂತ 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 ಆ ವಿದ್ಯಾರ್ಥಿ ಏನ್ ಮಾಡ್ತಾನಂದ್ರ ಎಂಬತ್ ಮಾರ್ಕಸ್ಗೂ ಫೇಸ್ ಮಾಡಕ ಅನುಕೂಲ ಆಗುವಂಗ ಇದೊಂದು ಪುಸ್ತಕದ ಆರು ವಿಷಯದ ಪ್ರಮುಖ ರಹಿತ ನಾವು ಶಿಕ್ಷಕರು ಎಲ್ಲರೂ ಸೇರಿ ಒಂದು ಪುಸ್ತಕವನ್ನ ರಚನೆ ಮಾಡಕ್ಕೆಲ್ಲ ಸ್ಕೋಪ್ ಆಗಿರುವಂತ ಮುಖ್ಯವಾಗಿ ನಮಗ ಹುರಿದು ಹುರಿದುಂಬಿಸಿದವ್ರು ಯಾರಂತಂದ್ರ ಸುಸಂಸ್ಕೃತ ಸೇವಾ ಮಂಚದವರ ಶ್ರೀ ಪಂಡಿತ್ ಸರ್ ನಮಗ ಇದ್ರದ್ದೊಂದ ಪ್ರೋತ್ಸಾಹದಿಂದ ಇದನ್ನ ಹೊರಗೆ ಬಂತನ್ನುವಂತ ಒಂದು ಹೇಳಿಕೆ ಹೇಳಕ್ ಇಷ್ಟಪಡ್ತೀನಿ. ಹೇಳಿ ಈ ಒಂದು ಆ ನನಗೊಂದು ಈ ಒಂದೆರಡು ಮಾತುಗಳನ್ನ ಹೇಳಕ್ಕ ಅವಕಾಶ ಕೊಟ್ಟಂತ ಆ ನೋಡು, ಈ ಪುಸ್ತಕ ಐತಲ್ಲ ನಾವು ಬರೇ ಬರದ್ರ ಐತಲ್ಲ ನನ್ ಕಡೆ ಉಳಿದು ಬಿಡ್ತದ. ಸಾಫ್ಟ್ ಕಾಪಿ ಕಳ್ಸಿದ್ರ ಐತಲ್ಲ, ನಾ ಅದು ಹೇಳಿದ್ವಿ ರಾಜ್ಯಾದ್ಯಂತ ನಾವು ಸಾಫ್ಟ್ ಕಾಪಿ ಕಳಿಸ್ತೀವಿ, ಆದ್ರ ನಮ್ಮ ವಿದ್ಯಾರ್ಥಿಗಳಿಗೆ ಇದನ್ನ ಪ್ರಿಂಟ್ ತಗ್ಸೋಣಕ್ಕ ಬರ್ಡನ್ ಆಗ್ಬೋದು, ಅವ್ರಿಗೆ ಆರ್ಥಿಕ ಸ್ಥಿತಿ ಇರಕ್ಕಿಲ್ಲ. ಅದಕ್ಕೈತ ನಾವೇನಂತ ಸರ್ ಅಂದ್ರ ಸರ್ ಇದನ್ನ ನಾವು ಪುಸ್ತಕ ರೂಪದೊಳಗ ಹೊರಗೆ ತರೋಣ ಅಂತಂದ್ರ ಅದಕ್ಕೆ ಈ ಪುಸ್ತಕವನ್ನ ಆ ತರಾಕ ಒಂದು ಕಾರಣೀಭೂತರಾಗಿರುವಂತ ಈ ಸಂಸ್ಥೆಯ ಹಿತೈಷಿಗಳಾದಂತ ಶಿಕ್ಷಣ ಪ್ರೇಮಿಗಳಾದಂತ ಡಾಕ್ಟರ್ ಭೂಪಾಲ್ ನಿಕಮ್ ಆ, ಪಟ್ಟಾನ್ ಅಂತನವರು, ಆಮೇಲೆ ಮಲ್ಲಿಕಾರ್ಜುನ್ ಚಿನ್ವಾಳ್ ಸರ್ ಅಂತನವರು, ಶ್ರೀಶೈಲ್ ಮಠದ ಅಂತನವರು, ಆಮೇಲೆ ಶ್ರೀ ಮಂಜುನಾಥ ನಾಯಕ್ ಸರ್ ಅಂತನವರು, ಆಮೇಲೆ ಅನಿಲ್ ಕುಂಚನೂರ್ ಸರ್ ಅಂತನವರು, ಸಂಜು ಹುದ್ದಾರ್ ಸರ್ ಅಂತನವರು, ಈ ರೀತಿಯಾಗಿ ಸಾಕಷ್ಟು ಜನ ಐತಲ್ಲ ಇದಕ್ಕ ಆ, ಒಂದು ಕೊಡುಗೆಯಾಗಿ ಕೊಟ್ಟ ಐತಲ್ಲ ಅದನ್ನ ನೋಡ ಶ್ರೀಶೈಲ್ ಕುಮಾರ್ ಅಂತನವರು ಡಾಕ್ಟರ್ ಸಹ ಐತೆ ಇದಕ್ಕ. ಇಲ್ಲ ನಮ್ಮ ಸೈಡ್ ಇವರು ಇಲ್ಲೇ ತುರ್ಚಿ ಅವರು ನಮ್ಮ ಭಾಗದ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಓದ್ಲಿ, ಒಳ್ಳೆ ರಿಸಲ್ಟ್ ಅನ್ನ ಫಲಿತಾಂಶ ಪಡೀಲಿ ಅಂತ ಅನ್ನುವಂತ ಆಸೆ ಇಲ್ಲಿ ಎಲ್ಲಾ ಮಹನೀಯರದೈತಿ. ಇಲ್ಲಿ ಒಳಗಡೆ ಹಿತೈಷಿ ಇರುವಂತಹ ಪಾರೀಶ್ ಸಕಳೆ ಅನ್ನೋರು, ಆಮೇಲೆ ಯಲ್ಲಪ್ಪ ಮರ್ನೂರ್ ಅಂತನವರು, ಸದಾಶಿವ ಡ್ಯೂಟಿ ಅನ್ನೋರು, ಸಾಕಷ್ಟು ಜನ ಇದಕ್ಕೆ ಈ ತರ ಒಂದು ಪ್ರೋತ್ಸಾಹದಿಂದ ಈ ಪುಸ್ತಕ ಇವತ್ತ ಹೊರ ಬರ್ತಾ ಇದೆ. ಈ ಒಂದು ಖುಷಿಯನ್ನ ಹಂಚಿಕೊಂಡ ನಾನು ಆ ಎಲ್ಲರಿಗೂ ಇದು ಇಷ್ಟು ಹೇಳಿ ನನ್ನೊಂದು ಸಣ್ಣ ಪ್ರಯತ್ನದಿಂದ ನೀವು ಪ್ರಾರಂಭಿಸಿ ದೊಡ್ಡ ಕನಸನ್ನ ಸಕ್ಸಸ್ ಆಗ್ಬೇಕಾದ್ರ ಮತ್ತೆ ಸಣ್ಣ ಪ್ರಯತ್ನ ಮಾಡ್ಬೇಕು. ಅದಕ್ಕ ಸ್ಟೆಪ್ ಬೈ ಸ್ಟೆಪ್ ಅದಕ್ಕೆ ಸಣ್ಣ ಪ್ರಯತ್ನದಿಂದ ಸ್ಟಾರ್ಟ್ ಮಾಡ್ರಿ, ನಿಮ್ಗ ಆಟೋಮೆಟಿಕ್ ಆಗಿ ಒಂದು ಉತ್ತಮವಾಗಿರುವಂತ ಫಲಿತಾಂಶ ನಿಮ್ದು ಆಗ್ತದಂತಂತ ಹೇಳಿ ನನ್ನೊಂದು ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.